ನಾನೊಬ್ಬ ರೈತನು, ನಾವು ಮಾಡ್ಕೊಂಡು ಬಂದಿರೋದು ನಮ್ಮ ತಾತನವ್ರು ಮಾಡಿರೋದನ್ನ ನಾನು ಹೇಳ್ತಾ ಇದ್ದಿದ್ದು.
ಹ್ಞೂ
ಇವಾಗ ಎಲ್ಲ ಎತ್ತುನೂ ದೇವ್ರ ಯಾಕಾಕಲ್ಲ, ಎಲ್ಲ ಕಲ್ಲಕ್ಕೂ ಯಾಕೆ ನಾವು ಪೂಜೆ ಮಾಡಬಾರ್ದು? ಹೆಂಗೆ ಕೂಟ ಮಾಡೋದು ಅಂತ ಹೇಳ್ತೀನಿ ಕೇಳ್ರಿ. ಏನು ಮೇಯ್ನ್ ನೋಡ್ಬೇಕಂದ್ರೆ ಫಸ್ಟು ಪ್ರಪ್ರಥಮ ಎತ್ತು ಬೆಳೆಯೋದು, ಬೆಳೀತದ ಇಲ್ಲ ಇದು ಅನ್ನೋದು ನೋಡ್ಬೇಕಂದ್ರೆ ಇದಕ್ಕಿನ್ನ ಬಹುಮುಖ್ಯ. ಫಸ್ಟ್ ಆಫ್ ಆಲ್ ನಾವು ಎತ್ತಲ್ಲಿ ಹಿಡಿಯಕ್ಕೆ ಹೋಗಿದ್ದೀರನ್ನ ಫಸ್ಟ್ ನಾವು ನೋಡೋದೇ ಸುಳಿಗಳು.
ಸುಳಿಗಳನ್ನು.
ಮದುವೆಗಳಿಗೆ ಹೋಗೋಣ, ಗೃಹ ಪ್ರವೇಶಕ, ಪೆಟ್ರೋಲ್ ಬಂಕ್ ಉದ್ಘಾಟನೆಕ,
ಹಾಂ ಹಾಂ ಓಕೆ.
ಇಂಥದೇ ಅಂಥದನ್ನ ಅಣ್ಣಮ್ಮ ಊರ ಹಬ್ಬಗಳು ಎಲ್ಲದಕ್ಕೂ ಹೋಗೋದು. ಒಂದು ತಿಂಗಳಲ್ಲಿ ಇವು ಮನೆಯಲ್ಲಿ ಇರೋದೇ ಒಂದು
ಅಯ್ಯಪ್ಪ, ಗೊತ್ತು ಗೊತ್ತಿಯಲ್ವಾ?
ಏನು ಏನು ಇಲ್ಲ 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 ಹಂಗೆಲ್ಲ ಇಲ್ಲ. ಬಾಮ ನೀವೇ ಹೇಳ್ಕೊಳ್ಳಿ.
ಇದು ಲಕ್ಷ್ಮಣನ? ಇದು ರಾಮ.
ರಾಮ, ಇದು ಹ್ಞೂ ತೆಕ್ಕಿ ಹಾಕೋಣ.
ರಾಮನ್ ಜೊತೆ ನಿಂತಿದ್ದೀನಿ. ಇದು ಇವ್ರು ವರ್ತೂರ್ ಸಂತೋಷ್ ಅವ್ರದ್ದು ಒಂದು ಪ್ರೀತಿಯ
ಕೊಡಿ ಕೊಡಿ.
ಪ್ರೀತಿಯ ನೀವು ಇದನ್ನ ಹಸು ಅಂತಾನೆ ಹೇಳ್ತೀರಾ ಇಲ್ಲ ನೀವೇನು ಹೇಳ್ತೀರಾ?
ಹಾಂ ಹಾಂ
ಮನೆ ಮಕ್ಕಳಲ್ವಾ ನಿಮ್ಗೆ ಇವರು?
ಹಾಂ ಹೌದಣ್ಣ. ಬಾಮ. ಅಲ್ಲ, ಇವತ್ತು ನೀವೇನಂತೀರಿ, ಇಷ್ಟು ಗಾತ್ರದ ಎತ್ತು ಹತ್ತು ಜನ ಅಲ್ಲ ನೂರು ಜನ ಬಂದರು ಹಿಡಿಯೋಕ್ಕಾಗಲ್ಲ.
ಹಾಂ
ನಾವು ರಾಂಗ್ ಮಾಡಿದ್ರೆ ನೀವು ನೋಡ್ಬೋದು ಎಷ್ಟು ಸಾಧು ಗುಣವಾಗವೆ.
ಹೌದು. ನನಗೆ ಹೇಳಿ, ಸಂಪೂರ್ಣ ವಿವರಣೆ ಕೊಡಿ, ಇವರಿಬ್ರು ಏನೇನು ವಿಶೇಷತೆ ಹೊಂದಿದ್ದಾರೆ ಅಂತ.
ಇರಮ್ಮ ಅಣ್ಣ, ನಾವು ಈ ಎತ್ತು ಕೂಟ ಮಾಡಾದ್ಮೇಲೆ ಸುಮಾರು ಜನ ಏನಂದ್ರು ಅಂದ್ರೆ ಇವೊಂದು ಕೂಟನಾ ಇವೊಂದು ಇದ ಅಂತಂದ್ರು.
ಹಾಂ ಹಾಂ
ಇವತ್ತು ಇವೆರಡು ಕೂಟ ಬಿದ್ದು ಇವು ಮೇ ಹೋಗದಿರೋ ಇರೋ ಜಾಗ ಇಲ್ಲ, ಇವು ಮೆರಿದಿರೋ ಇರೋ ಇದಿಲ್ಲ.
ಹ್ಞೂ ಹ್ಞೂ
ಅಷ್ಟು ಊರುಗಳ್ಕ ಅಷ್ಟು ಫಂಕ್ಷನ್ ಮಾಡವ ನಾವು.
ಹಾಂ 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 ಸೊ ಈ ಹೋರಿಗಳನ್ನ ಜೊತೆ ಹಾಕೋದು ಅಂದ್ರೆ ಒಂದು ಕಲೆ ಅಂತ ಹೇಳ್ಬೋದು.
ಹ್ಞೂ ಎಲ್ಲಿಕ್ಕಿದೆಯಲ್ಲ ಬಂಕ ಬಂದು
ಯಾಕಂದ್ರೆ ತುಂಬಾ ಜನ ರೈತರುಗಳು ಹೋರಿ ಸಾಕೋರಂಥವ್ರು ಬೇರೆ ಬೇರೆ ಊರುಗಳಿಗೆ, ಹಳ್ಳಿಗಳಿಗೆ ಹೋಗಿ ಅವರ ಹತ್ರ ಇರುವಂತ ಒಂದು ಎತ್ತಿಗೆ.
ಅಣ್ಣ ಹಳ್ಳಿಗಳೆಲ್ಲ ನಾವು ಇವತ್ತವರ್ಗು ವಿಧಾನಸೌಧದಲ್ಲಿ ಟಮಟೆ ಹೊಡ್ಸಿರಿಲ್ಲ.
ಹಾಂ ಓಕೆ.
ಎತ್ತು ಕರ್ಕೊಂಡೋಗಿ ಅಲ್ಲ ಮನುಷ್ಯರೇ ಹೋಗಿ ವಿಧಾನಸೌಧದಲ್ಲಿ ಹೋಗಿ ಟಮಟೆ ಹೊಡೆದು ಮೆರವಣಿಗೆ ಮಾಡಿಸಿದ್ ಪ್ರಪ್ರಥಮ ನಮ್ಮ ರಾಮ ಲಕ್ಷ್ಮಣನೇ ಮೊನ್ನೆ.
ಮೊನ್ನೆ ಅದನ್ನು ರೀಸೆಂಟ್ಲಿ.
ಹೌದು, ಅವರೇ ಅಲ್ಲಿ ಹೇಳ್ತಾರಲ್ಲ ಇವತ್ತವರೆಗೂ ಯಾರು ಮಾ ಏಯ್ ಇರ್ತಲೆ ಇವತ್ತವರೆಗೂ ಯಾರು ಮಾಡಿರಿಲ್ಲಪ್ಪ ಇದು ಅಂತಂದ್ರು.
ಓಕೆ. ಈ ಕೂಟ ಅಂದ್ರೆ ಏನು?
ಅಣ್ಣ ಕೂಟ ಅಂದರೆ ಇವಾಗ ನೋಡ್ರಿ, ಇವೆರಡು ಎತ್ತು ನಾವೇನು ಒಂದ್ರಕ್ಕೊಂದು ಹಾಕಿದ್ದೀರಲ್ಲ, ಇದೇ ಕೂಟ.
ಹಾಂ, ಕೂಟ.
ಹ್ಞೂ ಹೌದಣ್ಣ, ಅದೇ ಬಹುಮುಖ್ಯ.
ಇದು ಕೂಟ ಮಾಡೋದು ಒಂದು ಕಲೆ ಅಲ್ವಾ?
ಇವಾಗ ಇವು ಬಮ್ಮ ಇಂಟ್ರೆಸ್ಟ್ ಮುಂದಕ್ಕೆ ಹಾಕೋಣ ಅದನ್ನ, ಮುಂದಕ್ಕೆ ಮುಂದಕ್ಕೆ ಹ್ಞೂ ಏನೇನು ನೋಡ್ತೀವಿ.
ನೀವು ಈಗ ಕೂಟ ಮಾಡುವಾಗ ಏನೇನು ನೋಡ್ತೀರಾ ಫಸ್ಟ್? ಈಗ ಫಸ್ಟ್ ಒನ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಲ್ಲ, ಅದಾದ್ಮೇಲೆ ಫಸ್ಟ್ ಒನ್ ಸೆಲೆಕ್ಟ್ ಮಾಡುವಾಗ
ಹ್ಞೂ ಅಣ್ಣ, ಇವಾಗ ನಾವು ಹೆಂಗೆ ಅಂತಂದ್ರೆ ಕೂಟ ಮಾಡೋದು ಎತ್ತು ಇದು ಹೆಂಗೆ ಕೂಟ ಮಾಡೋದು ಅಂತ ಹೇಳ್ತೀನಿ ಕೇಳ್ರಿ. ಇವಾಗ ನಮಗೆ ಒಂದು ಎತ್ತು ತಗೊಂಡಿರ್ತೀರಿ, ಈ ಎತ್ತು ಬೆಳವಣಿಗೆನಲ್ಲಿ ಚೆನ್ನಾಗಿ ಬರ್ತದೆ, ಇದು ಒಂದು ದಿನ ರಾಜ್ಯದ ಮೇಲೆ ಹೆಸರು ಹೇಳ್ತದೆ ಅಂದರೆ ನಾವು ಅದ್ರಕ್ಕೆ ಹುಡುಕ್ತೀರಿ ಎತ್ತು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಏನು ಮೇಯ್ನ್ ನೋಡ್ಬೇಕಂದ್ರೆ ಫಸ್ಟು ಪ್ರಪ್ರಥಮ ಎತ್ತು ಬೆಳೆಯೋದು, ಬೆಳೀತದ ಇಲ್ಲ ಇದು ಅನ್ನೋದು ನೋಡ್ಬೇಕಂದ್ರೆ ನೋಡ್ರಿ ಈ ಗಿಣ್ಣು, ಈ ಗಿಣ್ಣು ನಾನು ನಿಮ್ಗೆ ಏಕಲವ್ಯನಿಗೂ ತೋರಿಸಿದ್ದೆ ನೋಡ್ರಿ.
ಗಿಣ್ಣು ನೋಡ್ತೀರಾ? ಹಾಂ, ಕರೆಕ್ಟ್ ಕರೆಕ್ಟ್.
ಈ ಗಿಣ್ಣು ಹೆಚ್ಚು ಹುಟ್ಟಿದವಾಗ ಕರ ಬೆಳವಣಿಗೆ ಆಗ್ತದೆ ಅಂತ ಇದು.
ಓಕೆ.
ಆಮೇಲೆ ಇದು ಈ ಲೆಂತು ನೀವು ನೋಡ್ಬೋದು, ಕಂಬ, ಈ ಕಾಲು ಕಂಬ ಅಂತೀರಿ ನೋಡ್ರಿ ಇವಾಗ ದಪ್ಪ ಅದು.
ಕಂಬನ ಅದು
ಆಮೇಲೆ ಹೆಂಗಮ್ಮ ಅದು ಈ ಅರಿ ಅಂತೀರಿ ನೋಡ್ರಿ, ಇದು ಇದು ನೋಡ್ರಿ ಕರೆಕ್ಟಾಗಿ ಇವಾಗ ನಾವು ಇಲ್ಲಿಂದ ಹಿಂಗೆ ಹಿಡ್ಕೊಂಡ್ರೆ ಒಂದು ಬಾರ್ ಬರಬೇಕು, ಬಾರ್ಕಿನ್ನ ಹೆಚ್ಚು ಬರ್ತವೆ ಕೆಲವು, ಅರಿ ಹೆಚ್ಚು ಅಂತ ನಾವು ಅಂತೀರಿ.
ಒಂದು ಬಾರ್ ಇದೆ. ಸರಿ ಸರಿ. ಹಾಂ ಹಾಂ
ಈ ಅರಿ ಹೆಚ್ಚಿರಬೇಕು.
ಆಮೇಲೆ ನೋಡ್ರಿ ಈ ನಡ, ಈ ಶೇಪ್ ಬಂದ್ಬಿಟ್ಟು ನೋಡ್ರಿ ರೌಂಡ್ ಬರ್ಬೇಕು ಹಿಂಗೆ, ಅರ್ಧ ಚಂದ್ರ ಇದ್ದಂಗೆ.
ಅದೇ ನಾವು ಕುದುರೆ ನೋಡ್ದಂಗೆ ಅನ್ಸುತ್ತಲ್ವ ಅದು?
ಎರಡು ಎತ್ತು, ಹಾಂ ಹೌದು, ಎರಡು ಎತ್ತಿಗೂ ನೋಡ್ರಿ ಇದು ಹಿಂಗೆ ಬರಬೇಕು ಚಂದ್ರ ಇದ್ದಂಗೆ.
ಹಾಂ ಹಾಂ.
ಇದಕ್ಕಿನ್ನ ಬಹುಮುಖ್ಯ ಫಸ್ಟ್ ಆಫ್ ಆಲ್ ನಾವು ಎತ್ತಲ್ಲಿ ಹಿಡಿಯಕ್ಕೆ ಹೋಗಿದ್ದೀರನ್ನ ಫಸ್ಟ್ ನಾವು ನೋಡೋದೇ ಸುಳಿಗಳು.
ಸುಳಿಗಳನ್ನು ಸುಳಿಗಳಲ್ಲಿ ಎಷ್ಟು ವಿಧ ಇರುತ್ತೆ?
ಸುಳಿ ಈ ಈ ಈ ಎತ್ತಿಗೆ ದಾವಣಿ ಸುಳಿ ಐತೆ.
ದಾವಣಿ ಸುಳಿ ಅಂತ.
ಏನು ದಾವಣಿ ಸುಳಿ ಅಂದ್ರೆ ನೋಡ್ರಿ, ಇಲ್ಲೊಂದೈತೆ ಸುಳಿ, ಇಲ್ಲೊಂದೈತೆ, ಇದೆರಡು ಒಂದೇ ಲೈನ್ಗೆ ಸಿಗ್ತದೆ.
ಹಾಂ ಹಾಂ. ಸರಿ ಸರಿ.
ಇದು ಇದೇ ಸುಳಿ ಇಲ್ಲಿದ್ದರೆ ತಪ್ಪಾಗ್ತದೆ. ಈ ನಡದಿಂದ ಈಚೆಗೆ ನೋಡ್ರಿ ಹಿಂಗೆ ಕೈ ಇಟ್ಟು ನಾಲ್ಕು ಬೆಟ್ಟು ಬಿಟ್ಟು ಮುಂದಕ್ಕಿರಬೇಕು ಸುಳಿ.
ಓಕೆ. ಸರಿ ಸರಿ.
ಇಲ್ಲಿ ನೋಡಿ, ಇಲ್ಲಿಂದ ಈಚೆಗೆ ಇರಬೇಕು ಸುಳಿಗಳು.
ಹಾಂ ಹಾಂ.
ಇದು ಇದು ಭಾಳ ಒಳ್ಳೆಯದು. ಇದೇನು ಒಳ್ಳೆಯದು ಅಂತಂದರೆ ಈ ದಾವಣಿ ಸುಳಿ ಇದ್ದರೆ ನಮ್ಮ ದಾವಣಿನಲ್ಲಿ ಯಾವತ್ತೂ ದನ ಖಾಲಿ ಆಗಲ್ಲ,
ಓಹೋ.
ದನ ಯಾವತ್ತೂ ಖಾಲಿ ಆಗಲ್ಲ.
ಖಾಲಿ ಆಗಲ್ಲ ಅಂದರೆ ಅರ್ಥ?
ಎತ್ತು ಬರ್ತಾ ಇರ್ತವೆ, ಹೋಗ್ತಾ ಇರ್ಬೋದು, ಬಟ್ ದನ ಇಲ್ದಿರ ಇರೋ ದಿನ ಇರಲ್ಲ ಈ ದಾವಣಿ ಸುಳಿ ಇರೋ ಎತ್ತು ಮನೇಲಿದ್ದರೆ.
ಓಹೋ, ನಿಮ್ಮ ಮನೆಯಲ್ಲಿ ಒಂದು ಯಾವ್ದಾದ್ರು ಒಂದು ಹಸು ಇದ್ದೇ ಇರುತ್ತೆ ಅಂತ.
ಅಲ್ಲಲ್ಲ, ಹ್ಞೂ ಇದ್ದೇ ಇರ್ತದೆ ಅಂತ.
ಹಾಂ,
ಅದು ಇದು ದಾವಣಿ ಸುಳಿ ಸಂಕೇತ. ಆಮೇಲೆ ನೋಡ್ರಿ ತುಂಬಿರ್ತೈತೆ ಅಂತ.
ಮನೆ ಯಾವಾಗಲೂ ತುಂಬಿರುತ್ತೆ ಅನ್ನೋ ಥರ.
ಇಲ್ಲಿ ಇಲ್ಲೊಂದು ಸುಳಿ ಇದ್ದು ತಿರುಗಿ ಇಲ್ಲೊಂದು ಸುಳಿ ಬಂದ್ರೆ ಬಾಸಿಂಗ ಅಂದ್ಬಿಟ್ಟು ಅದು ಅಪರೂಪದಲ್ಲಿ ಅಪರೂಪ.
ಹಾಂ ಹಾಂ
ಅದನ್ನ ಯಾರು ಜಾಸ್ತಿ ಇಷ್ಟಪಡ್ತಾರೆ ಅಂದರೆ ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಗಿ ಮದುವೆಗಳಾಗಿರಲ್ಲ, ಅವ್ರ ಮನೆಯಾಗ ಆ ಎತ್ತು ಹೋಯ್ತಂದ್ರೆ ಆಟೋಮೆಟಿಕ್ಕಾಗಿ ಮದುವೆ ಆಗ್ತದೆ.
ಹಾಂ ಹಾಂ. ಓಹೋ
ಹಂಗೆ ಬೇಡಿ ಸುಳಿ ಬರ್ತದೆ ಇಲ್ಲಿ. ಈ ಬೇಡಿ ಸುಳಿ ಬರ್ತಕ್ಕಂಥ ದನನ ಕಟ್ಟಲ್ಲ. ಬೇಡಿ ಸುಳಿ ಕಟ್ಟಿದ್ರೆ ಅವನು ಓನರ್ಕ ಬೇಡಿ ಹಾಕ್ಕೊಂಡು ಜೈಲ್ಗೆ ಹೋಗ್ತಾನೆ ಅನ್ನೋ ಲೆಕ್ಕ.
ಹೋ ಹೋ ಹೋ.
ಇಲ್ಲಿ ಗುಂಡಿಗೆ ಸುಳಿ ಬರ್ತದೆ. ಎರಡು ಸೈಡು ಗುಂಡಿಗೆ ಸುಳಿ ಬಂದರೆ ಏನಿಲ್ಲ, ಎಡಗಡೆ ಗುಂಡಿಗೆ ಸುಳಿ ಬಂದರೆ ಗುಂಡಿಗೆ ಕೆಟ್ಟೋಗ್ತದೆ ಅಂತ.
ಸರಿ. ಓಕೆ.
ಎರಡು ಸೈಡು ಗುಂಡಿಗೆ ಸುಳಿದ್ರೆ ಏನು ತಪ್ಪಿಲ್ಲ ನೋಡ್ರಿ. ಇದು ನಮ್ಮ ರೈಟು ಲೆಫ್ಟು.
ಹ್ಞೂ
ಇಲ್ಲಿ ಮಾತ್ರ ಗುಂಡಿಗೆ ಸುಳಿ ಇದ್ರೆ ತಪ್ಪದು, ಕಟ್ಟಂಗಿಲ್ಲ.
ಹ್ಞೂ ಹ್ಞೂ. ಸರಿ ಸರಿ.
ಹಂಗೆ ಎರಡು ಕೊಂಬು ಸೆಂಟ್ರಲ್ ಸುಳಿ ಬರ್ತದೆ, ಅದು ತಪ್ಪೇನೇನೆ.
ಓಕೆ
ಏನಂತಂದ್ರೆ ಒಂದು ಒಲೆನಲ್ಲಿ ಬೆಂಕಿ ಇಕ್ದಂಗೆ, ಮನೆಯಲ್ಲಿ ಯಾವಾಗೂ ಜಗಳಗಳು ಹಿಂಗೆ.
ಓಕೆ.
ಇದು ನಮ್ಮ ಹಿರೀಕರು ನಮ್ಗೆ ಹೇಳ್ಕೊಟ್ಟಿರೋದು.
ಹ್ಞೂ ಹ್ಞೂ
ನಾವು ಇವತ್ತವರೆಗೂ ತಪ್ಪು ಸುಳಿ ಇರೋ ದನ ನಮ್ಮ ಮನೆ ಬಾಗಿಲು ನಾವು ತಂದಿಲ್ಲ. ಈ ಓರಿ ಈಗ ಕೂಟ ಮಾಡಿದ್ದೆತ್ತು ಎರಡು ಇದಕ್ಕಿಂತ ಚೆನ್ನಾಗಿ ಕೂಟ ಬಿದ್ದಿದ್ವು ಅವು.
ಹ್ಞೂ ಹ್ಞೂ.
ಬಟ್ ಅದು ಸುಳಿನಲ್ಲಿ ನಮ್ಗೆ ಆಗೋ ಸುಳಿ ಇಲ್ಲ, ಅದು ಎಡಗಡೆ ಗುಂಡಿಗೆ ಸುಳಿ ಇತ್ತು. ನಾವು ಅದಕ್ಕೆ ರಿಜೆಕ್ಟ್ ಮಾಡಿ ಆ ಓರಿ ಬಿಟ್ಟು ನಾವು ಇದು ಹೊಸ್ದಾಗಿ ಹಾಕಿದ್ವಿ.
ಓಕೆ. ಹಾಂ ಹಾಂ
ನಮ್ಗೆ ಇದು ತುಂಬ ಚೆನ್ನಾಗಿ ಒಪ್ಕೊಂತು ಓರಿ ಅದೇ ಲೆಕ್ಕಕ್ಕೆ ಬಂದ್ಬಿಡ್ತು ನಾವು ಹೇಳೋ ಲೆಕ್ಕಕ್ಕೆ.
ಹಾಂ ಹಾಂ ಹಾಂ.
ಇವಾಗ ಎರಡೆತ್ತು ನೀವು ನೋಡ್ಬೋದು, ಸೇಮ್ ಹೈಟು ಕಲರು ಎಲ್ಲನೂ. ಇದು ಸುಳಿಗಳಲ್ಲಿ. ಆಮೇಲೆ ಈ ಸುಳಿಗಳದ್ದು ಪಾರ್ಟು ಬಹುಮುಖ್ಯ, ಹುಟ್ಟಾಣಿಕೆ ಇರಬೇಕು. ಆಮೇಲೆ ಈ ಹೇಳ್ತೀನಿ ನೋಡ್ರಿ, ಎತ್ತಲ್ಲಿ ಒಂದು ಸಮಯ ಎತ್ತು ನಾವು ಬೀಜ ಒಡೆಸಿ ಬಣ್ಣ ಮಾಡೋದು, ಅಕಸ್ಮಾತ್ ಏನಾದರೂ ಇಲ್ಲೋ ಇಲ್ಲೋ ಏನಾನ ಪ್ಯಾಚ್ ಇದ್ದರೆ ಒಡ್ಕೊಂಡು ಹೋಗ್ತದೆ. ಬೀಜ ಹೊಡೆದ ತಕ್ಷಣ ಒಂದೇ ಕಲರ್ ಬರ್ತದೆ. ಬಟ್ ಬೀಜದ ಗುಳಿಗೆ ಹಂಗಲ್ಲ, ಎರಡೇ ರೇಕ್ ಇರಬೇಕು.
ಹ್ಞೂ ಹ್ಞೂ.
ಎರಡು ರೇಕ್ ಬಿಟ್ಟು ಬೇರೆ ಇತ್ತಂದರೆ ಬೀಜದ ಗುಳಿಗೆ ಯಾರೂ ಕಟ್ಟಲ್ಲ, ಕಟ್ಟೋದೇ ಇಲ್ಲ, ತಪ್ಪದು, ಅದು ಮಾಡೋಂಗಿಲ್ಲ.
ಓಕೆ.
ಇವತ್ತು ನೀವು ಜಿ ಕೆ ವಿ ಕೆನಲ್ಲೂ ನೋಡ್ಬೋದು, ತಪ್ಪಿರೋದ್ರನ್ನೇ ಎತ್ಕೊಂಬಂದ್ಬಿಟ್ಟು ಒಂದು ಸ್ಪೆಷಾಲಿಟಿ ಮಾಡೋಕೆ ಹೋದರು ಅಲ್ಲಿ ಏನಾಯಿತು ಅಂತ.
ಹೌದು ಹೌದು ಹೌದು.
ಯಾಕಂದರೆ ನಾನು ಹಳ್ಳಿಕಾರ್ ಬ್ರೀಡ್ ಅಸೋಸಿಯೇಷನ್ ಪ್ರೆಸಿಡೆಂಟಾಗಿ ನಾನು ಮಾತಾಡ್ತಾ ಇಲ್ಲ, ನಾನೊಬ್ಬ ರೈತನು, ನಾವು ಮಾಡ್ಕೊಂಡು ಬಂದಿರೋದು, ನಮ್ಮ ತಾತನವ್ರು ಮಾಡಿರೋದನ್ನ ನಾನು ಹೇಳ್ತಾ ಇದ್ದಿದ್ದು. ಇವತ್ತು ನೀವು ಕಾಮೆಂಟ್ಸ್ ಮುಖಾಂತರನೇ ನೋಡಿರ್ಬೋದು, ಒಂದು ನೆಗೆಟಿವ್ ಕಾಮೆಂಟ್ಸ್ ನಮ್ಮ ಬಗ್ಗೆ ಬಂದಿಲ್ಲ.
ಹೌದು ಹೌದು
ಯಾಕಂತಂದರೆ ನಾಲೆಡ್ಜ್ ಕೊಡಬೇಕಾದ್ರೆ ಅಣ್ಣ ನಾವು ಅದರಲ್ಲಿ ಗೊತ್ತಿದ್ರೆ ಮಾತ್ರ ಕೊಡಬೇಕು.
ಎಕ್ಸಾಕ್ಟ್ಲಿ.
ಸುಮ್ಮನೆ ಬಾಯಿ ಐತೆ ನಮ್ಮ ಹತ್ರನೂ ಒಂದು ಓರಿ ಐತೆ. ಇವಾಗ ನನ್ನ ಮನೆಯಲ್ಲಣ್ಣ ಇದಕ್ಕೆ ಮುಂಚೆ ಒಂದು ಹಿಂಗೇನೇನೆ ತಪ್ಪಾಗಿ ಹುಟ್ಟಿತ್ತು, ಅದು ತಪ್ಪು ತಪ್ಪೇ ನನ್ನ ಮನೆಯಲ್ಲಿ ಹುಟ್ಬಿಟ್ಟೈತೆ ಅಂದ್ಬಿಟ್ಟು ನಾನು ಅದನ್ನು ಇದು ಮಾಡ್ಕೊಳಕ್ಕಾಗತ್ತಾ? ಇಲ್ಲ, ತಪ್ಪೇ ಇಲ್ಲ ಅದು ಅಂತ, ಅದು ಸುಳ್ಳದು.
ಹೌದು.
ನಮಗೆ ಬೇಡವಾ ಕೊಡು ಅಣ್ಣ. ತಪ್ಪು ಸುಳ್ಳಿಗಳು ನಾವು ಕಟ್ಟಲ್ಲ, ತಪ್ಪು ಸುಳ್ಳಿ ಕಟ್ಟಲ್ಲ.
ಹ್ಞೂ ಹ್ಞೂ ಹ್ಞೂ
ಅಡ್ನಾಮದ ಓರಿ ಅಂತೂ ನಾವು ಇಡೋದೇ ಇಲ್ಲ. ಅದು ಈ ನಾವೇ ಅಂತಲ್ಲ, ಓರಿ ಕಟ್ಟಿರೋ ಕಸ್ಬದಾರ್ನ ಯಾರನ್ನೂ ಇಕ್ಕಲ್ಲ. ಏನಾದ್ರೂ ಅರ್ಥ ಹೇಳ್ತೀನಿ ನೋಡ್ರಿ, ಅಡ್ನಾಮದ ಓರಿ ಕಟ್ರೆ ಅಡ್ಡ ಆಗ್ತದಂತೆ ನೀನು ಹೋಗೋ ಕೆಲಸಗಳಿಗೆಲ್ಲ, ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ.
ಸರಿ ಸರಿ.
ಪಂಚಕಲ್ಯಾಣಿ ಓರಿನೂ ಎಲ್ಲರೂ ಕಟ್ಟಲ್ಲ, ಲಿಂಗಾಯತರು ಕಟ್ತಾರೆ ಪಂಚಕಲ್ಯಾಣಿ ಓರಿ.
ಓಹೋ
ಏನಾದರೂ ವಿಶೇಷತೆ ಹೇಳ್ತೀನಿ, ಪಂಚಕಲ್ಯಾಣಿ ಓರಿ ಅಂದರೆ ಮಖದ ಮೇಲೆ ಡ್ರಾಪ್ಸ್ ಇರ್ತದೆ, ನಾಲ್ಕು ಕಾಲ ಮೇಲೂ ಮಚ್ಚೆ ಇರ್ತದೆ ವೈಟು, ನಾಲ್ಕು ಕಾಲ ಮೇಲೂ ಬಾಲ ತುದಿ ಕುಚ್ಚು ವೈಟ್ ಇರ್ತದೆ.
ಓಕೆ.
ಇದು ಬಂದ್ಬಿಟ್ಟು ಶಿವನ ವಾಹನ.
ಹಾಂ ಹಾಂ
ಪಂಚಕಲ್ಯಾಣಿ ಓರಿ ಮೇಲೇ ಶಿವನು ಓಡಾಡೋದು, ಅರ್ಥ ಆಯ್ತಾ?
ಸರಿ ಸರಿ.
ಅದನ್ನ ಯಾಕೆ ಲಿಂಗಾಯತರೇ ಮಾಡ್ತಾರಲ್ಲ, ಅವರು ಪೂಜೆ ಮಾಡಿ ಪೂಜೆ ಮಾಡಿ ಓರಿನ ಹಿಡಿಯೋ ಈಚೆಗೆ ಬಿಡೋದು, ಒಳಗೆ ಬಿಡೋದು. ನಾವು ಹಂಗಲ್ಲ. ಇವಾಗ ನಾವು ಗೌಡರು, ಇವಾಗ ನಾವು ಧರ್ಮರಾಜ್ ಒಕ್ಕಲಿಗರು, ನಾವು ಮಾಂಸ ಇದೆಲ್ಲ ತಿಂತೀರಿ, ನಮ್ಮ ಮನೆಯಲ್ಲಿ ಅದು ಇರಕ್ಕೆ ಬರಲ್ಲ, ಪರಕೆ ಸೋಕ್ಸ್ಬಾರ್ದು ಆ ಓರಿಕ, ಅಷ್ಟು ವಿಶೇಷತೆ ಐತೆ.
ಓಹೋ
ಅದ್ರನ್ನ ಕೆಲವರಲ್ಲಿ ಕೆಲವರೇ ಕಟ್ಟೋದು. ಯಾಕಂದ್ರೆ ನಿಮ್ಗೆ ಹೇಳ್ದಲ್ಲ ಅದ್ರ ವಿಶೇಷತೆ ಹಿಂಗೈತೆ, ಅದಕ್ಕೋಸ್ಕರ ಅವ್ರು ಕಟ್ತಾರೆ. ನಾವು ಮಾಮೂಲಿ ಇವಾಗ ನಾವೇನು ಹೇಳ್ರಿ, ಗಂಡ್ರೇ ಕೊಟ್ಟಿರ್ಬೇಕು ನಮ್ಗೆ, ಎರಡೇ ರೇ ಕೊಟ್ಟಿರ್ಬೇಕು. ಇವಾಗ ಇವು ಬೀಜ ಹೊಡೆದಿರೋದಕ್ಕೆ ನಿಮ್ಗೆ ಕಾಣಿಸ್ತಾ ಇಲ್ಲ, ಆದ್ರೂ ಲೈಟಾಗಿ ಕಾಣಿಸುತ್ತೆ ನೋಡ್ರಿ ರೇಖೆಗಳಿರೋದು, ಗೊತ್ತಾಗುತ್ತೆ ನಿಮ್ಗೆ ಇಲ್ಲೇ ನೋಡ್ರಿ ರೇಖ.
ಹೌದು. ರೇಖೆಗಳು ಅಂತಾರೆ ಅದಕ್ಕೆ.
ಹೌದು, ಇದೇ ಗಂಡು ರೇಖ ಅನ್ನೋದು. ಈ ಎರಡು ರೇಖು ಕಣ್ಣ ಮೇಲೆ ಇರಲೇಬೇಕು.
ಹಾಂ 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 ಸ್ವಲ್ಪ ವೈಟ್ ಪ್ಯಾಚ್ ಥರ ಕಾಣಿಸ್ತಿದೆ ಅದು.
ಹಾಂ, ಇದು ಇದೇ ಇದು ಬೀಜದ ಮೇಲೆ ಇದ್ದಿದ್ರೆ ನಿಮ್ಗೆ ಕ್ಲೀನಾಗಿ ಗೊತ್ತಾಗ್ತಾಯಿತ್ತು.
ಹಾಂ ಹಾಂ ಹಾಂ
ಇವಾಗ ಸಿ ಆರ್ ಸೆವೆನು ಇವಾಗ ಎರಡಲ್ಕ ಅಂಥ ಟಾಪ್ ಓವರ್ ಯಾವುದೂ ಇಲ್ಲ.
ಹಾಂ ಹಾಂ
ಅದ್ರದ್ದೊಂದು ವೀಡಿಯೋ ಕೊಡ್ತೀನಿ ನಾನು ಇವತ್ತು. ನಾಲ್ಕು ಹಸುನ ಕಟ್ಟೈತೆ ಹಾಫ್ ಆನ್ ಅವರಲ್ಲಿ, ನಾಲ್ಕು ಹಸುನ ಎಡ ಹಂಗೆ ಓರಿ ಸೆಲೆಕ್ಷನ್ನ ಒಳ್ಳೇದು ಉನ್ನತವಾಗಿ ಮಾಡಿದವಾಗ ಅದಕ್ಕೆ ಒಳ್ಳೆ ಮೇವು ಕೊಟ್ಟು ಸಾಕಿದವಾಗ ಇದು.
ಓಹೋ ಓಕೆ.
ಇವಾಗ ಕೆಲವರು ನಾನು ಈ ನಡುವೆ ವೀಡಿಯೋಗಳಲ್ಲಿ ನೋಡಿದೆ, ಚೆನ್ನಾಗಿತ್ತು, ಚೆನ್ನಾಗೈತೆ, ಬ್ಯೂಟಿಫುಲ್ ಆಗೈತು, ನಾನು ತಂದುಬಿಟ್ಟೆ ಸಾಕಿದೆ ಅನ್ನೋ. ಓಕೆ, ಅದು ನಿಮ್ಮ ಮಟ್ಟಕ್ಕೆ ಮಾತ್ರನೇ, ಪ್ರಪಂಚ ಎಲ್ಲ ಅಪ್ಲಿಕೇಬಲ್ ಆಗಲ್ಲ.
ಹಾಂ ಹಾಂ
ಯಾಕಾಗಲ್ಲ ಅಂತಂದರೆ ನಾಳೆ ದಿನ ತಗೊಂಡೋಗಿ ಬರೋನು ಅಂತ ಇಂಟೆನ್ಷನ್ ಇರೋನೇ ಬರಬೇಕು. ಅರ್ಥ ಸಿಗ್ತಾಣ?
ಹೌದು.
ಸುಳಿ ಶುದ್ಧ ಇಲ್ದಿದ್ದು ಓರಿ ಮನೆಯಲ್ಲಿ ಕಟ್ಟಲ್ಲ. ಅದು ಬಡವರು ಇರ್ಬೋದು, ಸಾಹುಕಾರ ಇರ್ಬೋದು.
ಹ್ಞೂ ಹ್ಞೂ
ಏನಣ್ಣ, ಖಾಲಿ ಐವತ್ತು ಸಾವಿರ ರೂಪಾಯಿ ಎತ್ತು ಹುಳ ಎತ್ತು ಕಟ್ಟೋನು ಕೂಡ ಕಟ್ಟಲ್ಲ. ಕೆಲವ್ರು ಕಟ್ತಾರೆ. ಯಾರು ಹೇಳ್ತೀನಿ ಕೇಳಿ, ವಿಧಿ ಇಲ್ಲ, ಅವನ್ಕ ಕಮ್ಮಿ ದುಡ್ಡು ಬೀಳ್ತದೆ, ಹುಳಕ್ಕೆ ಹೋತಾನೆ ಅವನು. ಅವನೇನಂತಾನೆ ಗೊತ್ತಾ, ಅವ್ರ ಅವ್ರ ಲೆಕ್ಕಾಚಾರ ಹೇಳ್ತೀನಿ ಕೇಳಿ, ಸುಳಿ ಏನು ನೊಗಣಕ್ಕೆ ಅಡ್ಡ ಬರ್ತದ ಅಂತಾರೆ ಅವ್ರು.
ಹ್ಞೂ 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 ಓಕೆ.
ಹೆಂಗೆ ನಿಜನಾ?
ಕರೆಕ್ಟ್ ಹಳ್ಳಿಗಳಾಗ.
ಹಳ್ಳಿ ಕಡೆ ಅದು ನೂರಕ್ಕೆ ಒಬ್ಬನೇ ಕಟ್ಟೋದು, ನೂರಕ್ಕೆ ನೂರು ಕಟ್ಟಲ್ಲ,
ಹ್ಞೂ ಹ್ಞೂ
ಎಲ್ಲರೂ ಕಟ್ಟಲ್ಲ.
ನೂರಕ್ಕೆ ಒಬ್ಬನೇ. ಅವ್ನಿಗೆ ವಿಧಿ ಇಲ್ದಿರ ಕಟ್ತಾನೆ. ಹಂಗಂತ ಅಂದ್ಬಿಟ್ಟು ಎಲ್ಲರೂ ಅದೇ ಮಾಡ್ಬೇಕು ಅನ್ನೋದು ಬರಲ್ಲಲ್ಲ. ಇವಾಗ ಶೋರೂಮ್ಗೆ ಹೋಗ್ತೀರಿ, ಒಳ್ಳೆ ಕಾರ್ ತಗೊಂತೀರಿ. ಆ ಕಾರಣಕ್ಕೆ ಇದು ತಪ್ಪು ಸುಳಿಗಳು ದಯವಿಟ್ಟು ಮಾಡಿ ಕಟ್ಟಬೇಡ್ರಿ. ನಾನು ಅದನ್ನೇ ಹೇಳೋದು. ಇವತ್ತು ನಾವು ಎಲ್ಲ ಸೆಲೆಕ್ಟ್ ಮಾಡಿ ಓರಿ ಕಟ್ಟಿದ್ದೀರಂದರೆ ಯಾರು ಬಂದು ಬೆರಳು ತೋರಿಸಲ್ಲ. ಇವಾಗ ಕೆಲವರು ಅಂತಾರೆ, ನೀವು ಓರಿಗಳು ತಗೊತೀರ ಯಾಕೆ ಅಷ್ಟು ಬೆಲೆಗೆ ಮಾರ್ತೀರ? ನಮ್ಮ ಒಡವೆ ನಾವು ಒರಿಜಿನಲ್ ಒಡವೆ ನಾವು ತಗೊಂಡಿರ್ತೀರಿ, ಅಲ್ಲಿ ಬಂದು ಬೆರಳು ತೋರಿಸೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಇಷ್ಟು ಓರಿ ಮಾಡಿದಿರಲ್ಲಣ್ಣ, ಯಾರಾದರೂ ಏನಾದರೂ ನಿಮ್ಮ ಓರಿನಲ್ಲಿ ಇಂಥ ತಪ್ಪೈತೆ ಅಂತ ಹೇಳಿ ನಾವು ಒಪ್ಕೊತೀರಣ್ಣ, ಹೌದಾ ಇಲ್ಲ?
ಹಾಂ ಹಾಂ
ತಪ್ಪು ಸುಳಿ ಅನ್ನೋದು ನಮ್ಮ ಮನೆ ಬಾಕಲಿಗೆ ಬರ್ಬಾರ್ದು ಅಣ್ಣ. ಒಂದು ಸಮಯ ಕಾಲು ರೋಸ್ಟ್ ಕಮ್ಮಿ ಇರಲಿ ಪರವಾಗಿಲ್ಲ, ಒಪ್ಕೊಂತೀರಿ.
ಓಕೆ.
ಕಾಲು ಕಮ್ಮಿ ಬರೋದು ನಮ್ಮಿಂದ. ಓರಿ ಹುಟ್ಟುತ್ತಾ ಯಾವ ಓರಿನೂ ಕುಂಟು ಓರಿ ಹುಟ್ಟಲ್ಲ. ಅಕಸ್ಮಾತ್ ಹುಟ್ಟಿದ್ರೆ ಅದು ರಿಜೆಕ್ಟ್ ತಾನೇ ಅಣ್ಣ.
ಹಾಂ ಹೌದು.
ಆದ್ರೆ ನಾವೇನು ಮಾಡ್ತೀರಿ, ಕೆಲ್ಸಕ್ಕೆ ಹಾಕಿ ಬಂಡಿ ಕೊಡ್ದವಾಗ ಏನಾಗ್ತದೆ, ಈ ಎತ್ತು ಆ ಎತ್ತು ಹಿಂಗೆ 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 ಹೋಗ್ತವೆ, ಹೋದಾಗ ಸ್ವಲ್ಪ ಬೆಂಡು ಬರ್ತದೆ.
ಓಕೆ.
ಅದು ತಪ್ಪಿಲ್ಲ, ಅದು ನಾವು ಮಾಡ್ಕೊಳೋದು.
ಹಾಂ ಹಾಂ
ಬಟ್ ಇದು ಸುಳಿ ಶುದ್ಧತೆ ಅನ್ನೋದು ನಾವು ಮಾಡೋದಲ್ಲ, ಮೇಲೆ ಭಗವಂತನ ಸೃಷ್ಟಿ ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಲ್ಲ ಎತ್ತುನೂ ದೇವ್ರು ಯಾಕೆ ಹಾಕಲ್ಲ, ಎಲ್ಲ ಕಲ್ಲಕ್ಕೂ ಯಾಕೆ ನಾವು ಪೂಜೆ ಮಾಡಬಾರ್ದು ಅಲ್ವಣ್ಣ?
ನಿಜ.
ಅದನ್ನು ತಿಳ್ಕೊಂಬಿಟ್ರೆ, ಯಾಕಂದರೆ ಹಳಬರು ಒಂದೊಂದು ಮಾಡಿರೋದನ್ನು ಅವರು ಸುಮ್ಮ ಸುಮ್ಮನೆ ಮಾಡಿಲ್ಲ, ಒಂದೊಂದಕ್ಕೂ ಒಂದೊಂದು ಅರ್ಥ ಐತೆ.
ಸುಮ್ಮನೆ ಇರುತ್ತೆ.
ಅದಕ್ಕೆ ನಾವು ಹಳಬರು ಹಾಕಿರೋ ಇದರಲ್ಲಿ ನಡಿಬೇಕು ಹೊರತು ನಮ್ಮದೇ ಹೊಸ್ದಾಗಿ ನಾವು ಹಾಕೋದು ಅವಶ್ಯಕತೆ ಇಲ್ಲ ಈ ಫೀಲ್ಡ್.
ನಿಜ.